ಅದಕ್ಕೆ ಕಣೆ ಶೋಲೆ ಪಿಕ್ಚರ್ ನೆನಪಾಗದ ಅವನಿಗೆ. ತಲೆ ಮೇಲೆ ಪಟ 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 ಅಂತ ಹೊಡೆದಾನಂತೆ ಗಬ್ಬರ್ ಸಿಂಗ್. ಅವನ ಎದೆ ಮೇಲೆ ಡ್ಯಾನ್ಸ್ ಮಾಡ್ತಾನಂತೆ ಅಮಿತಾಬ್ ಬಚ್ಚನ್ ಹೇಮ ಮಾಲಿನಿ.
ದ್ವೇಷ ಬಿಡಬೇಕು ಅಂತ ದ್ವೇಷ ಮಾಡ್ತಾ ಇದ್ದೀರಿ ನೀವು.
ಅವನಿಗೆ ದ್ವೇಷ ಇರೋದು, ನೀಚ ದ್ವೇಷ ರಾಜಕಾರಣಿ. ಅವನಿಗೆ ಏನಿದೆ? ಕಾಂಟ್ರಾಕ್ಟ್ ಸಿಗ್ಲಿಲ್ಲ ಅಂದ್ಬಿಟ್ಟು ಇಡಿ ಕಂಪ್ಲೇಂಟ್ ಕೊಟ್ಟ ಅವನೇ. ಅಟ್ಬಿಟ್ರೆ ಇನ್ನೇನ್ ಮಾಡ ಅವನು? ಎಲ್ಲ ದರ್ಬಾರ್ ನಡೆಸ್ತಾ ಇದ್ದ, ಎಲ್ಲ ಕಳ್ಬಿಲ್ ಬರ್ಸ್ಕೊಂಡು ಮಾಡ್ತಾ ಇದ್ದ. ಈಗ ಸ್ವಲ್ಪ ಎಲ್ಲ ಬಿಗಿ ಆಗೋಗಿರ್ಬೇಕು. ಎದೆ ಮೇಲೆ ಕುಣಿತಾ ಇದೆ. ಇನ್ಯಾವ ಪಿಕ್ಚರ್ ಕುಣಿತದಂತೆ ಅವನಿಗೆ? ಇನ್ಯಾವ ಕುಣಿತದ್ರಪ್ಪ? ಇದು ಉಪೇಂದ್ರದ್ ಯಾವ್ದದು? ರಕ್ತ ಕಣ್ಣೀರು ಚಾಟ ಹಂಗಾಡ್ತದಂತೆ, ಮೈಯೆಲ್ಲ ಹಿಂಗ್ ಆಡ್ತದೆ. ಅವದೇ ಅಲ್ವಾ ಅದು? ಹಂಗಾಡ್ತದಂತೆ ರಕ್ತ ಕಣ್ಣೀರಲ್ಲಿ ಉಪೇಂದ್ರ ಲಾಸ್ಟ್ ಆಡ್ತಾನಲ್ಲ, ಅವನೇ ತೋರಿಸಿರೋದು. ಹಂಗೆಲ್ಲ ಆಡ್ತದಂತ. ಅದಕ್ಕೆ ಏನೇನೋ ಓಡ್ತಿರ್ತಾರೆ ನಾವು.
ಮತ್ತೆ ಕೇಳ್ತಾರಲ್ಲ ಸರ್, ನನ್ನ ಮೇಲೆ ಯಾಕೆ ದ್ವೇಷ ಬಿಟ್ಬಿಡಿ, ಏನ್ ಸಾಧಿಸ್ತೀರಾ ನನ್ನ ಮೇಲೆ ದ್ವೇಷ ಮಾಡಿ ಅಂತ
ನೀವು ಮಾತಾಡಿ ಸರ್, ನಾನು ಮಾತಾಡಿ.
ಏ, ನಾನು ಇವತ್ತವರೆಗೂ ಮಾತೇ ಆಡಿಲ್ಲ.
ಕೇಳ್ತಾರೆ.
ಮಾತಾಡಿದ್ರ ನೀವು? ನಿಜ ಹೇಳಿ, ಯಾವ ತರ ಮಾತಾಡಿದ್ರಿ? ಅವನಿಗೆ ಏನೋ ಮಾತಾಡ್ಬೇಕು ನಮ್ಮ ಮೇಲೆ ಅಂತ ಅನ್ಸ್ಬಿಟ್ಟು ಏನೋ ಪಿಟಿಷನ್ ಕೊಟ್ರೆ ನಾನು ಹೀರೋ ಆಯ್ತೀನಿ ಅಂತ ಅನ್ಕೊಂಡ. ಅಷ್ಟ್ ಬಿಟ್ರೆ ಏನ್ ಮಾಡ್ತಾ ಮಾಡ್ತಾ ಇರ್ತೀನಿ. ರಕ್ತ ಕಣ್ಣೀರು, ರಕ್ತ ಕಣ್ಣೀರು ಗಬ್ಬರ್ ಸಿಂಗ್ ಗುದ್ದುತ್ತಾ ಅವನೇ ದಬ ದಬ ದಬ. ಅದಕ್ಕೆ ನಿದ್ದೆ ಬರಲ್ಲ, ಮಾತ್ರೆ ತಗೊಂಡು. Okay, thank you. ಬೇಕಾದ್ರೆ ಎಲ್ಲ ಸಾಫ್ಟ್ ಕಾಪಿ ಕಳಿಸ್ತೀನಿ.
ಕಳಿಸಿ ಸರ್, ಓದ್ತೀವಿ ಸರ್, ಕಳಿಸಿ.
ಹಾ,
ಪದೇ ಪದೇ ಹೇಳ್ತೀರಾ ನೀವು ನಮ್ಗೆ.
ಸಾಫ್ಟ್ ಕಾಪಿ ಕಳಿಸ್ತೀನಿ. ನಿನ್ನೆ ತರಿಸಿದ್ದೆ, ಸಾಫ್ಟ್ ಕಾಪಿ ಕಳಿಸ್ತೀನಿ.
ಯಾಕೋ ಮತ್ತೆ ಸ್ನೇಹದ ಹಸ್ತ ಚಾಚ್ತಾ ಇದ್ದಾರೆ ಸರ್, ಬಿಟ್ಬಿಡಿ.
ಹಾ,
ಯಾಕೆ ನೀವು ಮಾತ್ರ ನುಂಗ್ರಿ, ನಾವು ಮಾತ್ರ ನುಂಗ್ರಿ, ಇದ್ರೇನೆ ಬರಲ್ಲ.
ನ್ಯಾಯಯುತವಾಗಿ ಆಡಳಿತ
ನ್ಯಾಯಯುತವಾದ ಆಡಳಿತ ಮಾಡೋಣ.
ಎಮೋಷನಲ್ ಕಾರ್ಡ್ ಪ್ಲೇ ಮಾಡ್ತಾವ್ರೆ ಸರ್.
ಎಷ್ಟು ದಿನ ಬದುಕ್ತೀವಿ ನಾವೆಲ್ಲ?
ನೋಡಪ್ಪ, ಅವನು ಎಷ್ಟು ದಿನ ಬದುಕ್ತಾನೋ ಇನ್ನೊಂದೋ ನನಗೆ ಗೊತ್ತಿಲ್ಲ. ಗಬ್ಬರ್ ಸಿಂಗ್ ಕುಣಿತಾನಲ್ಲ ಎದೆ ಮೇಲೆ ಗುದ್ದುತ್ತಾನಲ್ಲ, ಅದಕ್ಕೆ ಅವ್ನಿಗೆ ಟೆನ್ಷನ್ ಆಗ್ತಿದೆ.
ಬಿಡ್ರಿ, ಆಯ್ತು, ಬೇರೆ ಜನ ಬರ್ತಾರೆ, ಬಟ್ಟೆ ಮಾಡಿ.
ಸಿಎಂ ಅವ್ರ ಹತ್ರ ತುಂಬಾ ಹತ್ರ ಆಗ್ತಿದ್ದಾರೆ ಸರ್. ಸಿದ್ದರಾಮಯ್ಯ ಅವ್ರ ಬಳಿ ಪದೇ ಪದೇ ಅವ್ರ ಹತ್ರ ಹೋಗ್ತಾರೆ, ಅನುಮಾನಗಳು ಹೇಳ್ತಾರೆ.
ಹೊಗಳೋದು ಕಾರ್ಯಕ್ರಮಗಳಲ್ಲೆಲ್ಲ, ವೇದಿಕೆ ಕಾರ್ಯಕ್ರಮಗಳಲ್ಲೆಲ್ಲ ಹೊಗಳೋದು ಮಾಡ್ತಾರೆ.
ಬಕೆಟ್ ಹಿಡಿಯೋದೇ ಅವ್ನ ಕೆಲಸ, ಬೇರೆ ಉದ್ಯೋಗನೇ ಇಲ್ಲ. ಅವನ್ ಯಾವ ಸಭ್ಯತೆ ಕೇಳಿದೆ. ಅವನ್ ಹರಿಪ್ರಸಾದ್ ನನ್ ಗುರು ಅಂತಾನೆ. ಹರಿಪ್ರಸಾದ್ ಚುನಾವಣೆಗೆ ನಿಂತಾಗ ತೇಜಸ್ವಿ ಸೂರ್ಯನ್ಗೆ ಎಲೆಕ್ಷನ್ ದುಡ್ಡು ಕೊಡ್ತಾನೆ. ಹರಿಪ್ರಸಾದ್ ನನ್ ಗುರು ಅಂತಾನೆ. ತೇಜಸ್ವಿ ಸೂರ್ಯ ಎಲೆಕ್ಷನ್ ನಿಂತ್ಕೊಂಡಾಗ ತೇಜಸ್ವಿ ಸೂರ್ಯನ್ಗೆ ದುಡ್ಡು ಕೊಡ್ತಾನೆ ಚುನಾವಣೆಗೆ. ಇನ್ನೇನ್ ಹೇಳಿ, ನನ್ಗೆ ಗೊತ್ತಿರೋ ಸತ್ಯನ
ಪಕ್ಷ ಬೇರೆ.
ಅಲ್ಲ. ನನ್ ಗುರುನೇ ತೆಗಿಬೇಕು ಅಂತ ಹೊರಟವನು, ದುಡ್ಡು ಕೊಟ್ಟ ಮೇಲೆ ಸೋಲ್ಸ್ಬೇಕು ಅಂತ ಸೋಲಿ ಅಂತ ತಾನೆ. ಬಾಯಲ್ಲಿ ಮಾತ್ರ ಹರಿಪ್ರಸಾದ್ ನನ್ ಗುರು ಅಂತ.
ಜಾತಿ ಜನಗಣತಿ ಅಪ್ಡೇಟ್ ಆಗುತ್ತೆ, ಅನುಮಾನಗಳು ಬಗೆಹರಿಯುತ್ತೆ ಅಥವಾ ಇದನ್ನ ಅನುಷ್ಠಾನ ಮಾಡದೇ ಇರೋದು ಸೂಕ್ತ?
ಅದು ಬಹಳ ದೊಡ್ಡ ದೊಡ್ಡವರು ಇದ್ದಾರೆ ಮಂತ್ರಿಮಂಡಲದಲ್ಲಿ, ಅವರೆಲ್ಲ ತೀರ್ಮಾನ ತಗೋತಾರೆ, ನಾವ್ ಹೇಳಕ್ಕಾಗಲ್ಲ. ನನ್ನ ಅನಿಸಿಕೆಯನ್ನ ನಿಮ್ಮ ಮುಂದೆ ನೀವು ಕೇಳಿರೋ ಪ್ರಶ್ನೆಗಳಿಗೆ ನಾನು ಉತ್ತರ ಹೇಳಿದ್ದೀನಿ. ಇದು ಸರ್ಕಾರದ, ಯಾವುದೇ ಸರ್ಕಾರ ಆಗಲಿ, ರಾಜ್ಯ ಸರ್ಕಾರ ಆಗ್ಲಿ, ಕೇಂದ್ರ ಸರ್ಕಾರ ಆಗ್ಲಿ, ಅದು ವಿರೋಧ ಪಕ್ಷಗಳಾಗ್ಲಿ, ಇದು ಜವಾಬ್ದಾರಿ ಏನಪ್ಪಾ ಅಂದ್ರೆ ಜನರ ಅನುಮಾನಗಳನ್ನ ನಿವಾರಣೆ ಮಾಡ್ತಕ್ಕಂಥದ್ದು. ಅದಕ್ಕೆ ಆದ್ಯತೆಯನ್ನ ಕೊಟ್ಟು ವಿರೋಧ ಬೇರೆ, ಯಾವುದು ರಾಜಕೀಯ ಪಕ್ಷಗಳು ವಿರೋಧ ಮಾಡ್ತಕ್ಕಂಥದ್ದು ಬೇರೆ, ಅದನ್ನ ಧಿಕ್ಕರ್ಷಣ. ಆದ್ರೆ ಅನುಮಾನಗಳನ್ನ ಬಗೆಹರಿಸುವಂತ ಕೆಲಸ ಆದ್ಯತೆಯನ್ನ ಸರ್ಕಾರ ಕೊಡುತ್ತೆ.
ವರದಿಯ ಮೂಲ ಪ್ರತಿ ಬಗ್ಗೆ ಚರ್ಚೆ ಆಗ್ತಾ ಇದೆ ಸರ್. ವರದಿಯ ಮೂಲ ಪ್ರತಿ ಸಿದ್ದರಾಮಯ್ಯ ಹತ್ರನೇ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.